ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಮನಸ್ಸನ್ನು ನಾವು ಅರಿತಬೇಕು, ಯಾಕಂದ್ರೆ ಮನಸ್ಸಿನಿಂದ ಎಲ್ಲ ಬದುಕು ಬಂಗಾರವಾಗೋದು ಅಥವಾ ಸ್ಮಶಾನ ಆಗೋದು ಕೇವಲ ಮನಸ್ಸಿನಿಂದ. ಹಾಗಾದರೆ ಮನಸ್ಸನ್ನು ಯಾವ ರೀತಿ ನಾವು ನಿಯಂತ್ರಣ ಇಟ್ಕೊಳ್ಬೇಕಂತಂದರೆ ಹಿರಿಯರ ಮಾತು, ಬಲವರ ಮಾತು, ಜ್ಞಾನಿಗಳ ಮಾತನ್ನು ನಾವು ಕೇಳಬೇಕಾಗ್ತದೆ. ಒಂದು ಕಥೆಯನ್ನು ನೋಡೋಣ. ಒಂದು ಮರುಭೂಮಿಯಲ್ಲಿ ಒಬ್ಬ ಮನುಷ್ಯ ಸಾಗ್ತಾ ಇದ್ದ. ಆತನ ಬಳಿ ಕುಡಿಯಲು ನೀರೇ ಇರಲಿಲ್ಲ. ಆಗ ದಣಿದ ಬಹಳ ದೊಡ್ಡ ತೊಂದರೆಯಲ್ಲಿ ಸಿಲುಕೊಂಡಿದ್ದ. ನೀರು ಸಿಗದೇ ಇದ್ದರೆ ನನ್ನ ಸಾವು ಖಚಿತ ಅಂತ ತಿಳ್ಕೊಂಡಿದ್ದ. ಆಗ ಸ್ವಲ್ಪ ದೂರದಲ್ಲಿ ಒಂದು ದೊಡ್ಡ ಮನೆ ಕಾಣ್ತದೆ. ಆ ಮೂರು ಅಡಿ ಏನು ಮನೆ ಇದೆ, ಆ ಮೂರನೇ ಮಹಡಿಯ ಮೇಲೆ ಒಬ್ಬ ಮನುಷ್ಯ ಕಿಟಕಿಯಿಂದ ನೀರಿನ ಬಾಟಲನ್ನು ತೋರಿಸ್ತಾ ಇದ್ದ. ಆಗ ಇವನಿಗೆ ಭಾಳ ಸಂತೋಷ ಆಯಿತು. ದೇವರೇ, ನನ್ನನ್ನು ನೀನು ಉಳಿಸಿದೆ, ಇಂಥ ಒಬ್ಬ ಮನುಷ್ಯನನ್ನು ನೀನು ಕಳಿಸಿಕೊಟ್ಟಿದ್ದೆ, ಧನ್ಯವಾದಗಳು ಅಂತೇಳಿ ಆ ಮನೆ ಕಡೆ ಹೋಗ್ತಾನೆ. ಆಗ ಮನೆಯ ಕೆಳಗೆ ನಿಲ್ತಾನೆ. ಆಗ ಆ ಮನುಷ್ಯ ಹದಿನೈದು ನಿಮಿಷ ಆಯಿತು, ಇಪ್ಪತ್ತು ನಿಮಿಷ ಆಯಿತು, ಬರೋದಿಲ್ಲ. ಹಾಗಾದ್ರೆ ಇವು ಮತ್ತೇನು ಮನಸ್ಸು ಮಾಡ್ತಾನೆ, ಎಂಥ ಕೆಟ್ಟ ಮನುಷ್ಯ ಇವ, ಇಂಥನ್ನ ಯಾಕೆ ಭೂಮಿ ಮೇಲೆ ಇಟ್ಟಿದ್ದೀನಿ ನೀನು, ನನಗೆ ನೀರು ಕೊಡಿಸ್ತೀವಿ ಅಂತ ಕರ್ಸಿದ್ದ, ಆದ್ರೆ ನೀರು ಕೊಡಲಿಲ್ಲ, ಇಂಥವ್ರ ಭೂಮಿ ಮೇಲೆ ಇರಬಾರ್ದಂತ ಮನುಷ್ಯನಲ್ಲಿ ಶಾಪ ಹಾಕಲಿಕ್ಕೆ ಪ್ರಾರಂಭ ಮಾಡಿದ. ಆಗ ಇಪ್ಪತ್ತು ನಿಮಿಷ ಆದ ನಂತರ ಆ ವ್ಯಕ್ತಿ ಕೆಳಗೆ ಬರ್ತಾನೆ. ಕೆಳಗೆ ಬಂದ ನಂತರ ಈತ ನೋಡ್ತಾನೆ, ದೇವರೇ, ಇಂಥವಂಥ ಅದ್ಭುತವಾದಂಥ ಮನುಷ್ಯ ಇವನು, ಇಂಥ ಮನುಷ್ಯನನ್ನು ನೀನು ಭೂಮಿ ಮೇಲೆ ಇಡಬೇಕು, ಇಂಥ ಸಾವಿರಾರು ಜನ ನೀನು ಬದುಕಿಸ್ಬೇಕಂತೇಳಿ ಈತ ಮನಸ್ಸನ್ನು ಚೇಂಜ್ ಮಾಡ್ತಾನೆ. ಮನುಷ್ಯನಲ್ಲೇ ಇದನ್ನೆಲ್ಲ ಅಂದ್ಕೊಳ್ತಿರ್ತಾನೆ. ಆಗ ನಿಧಾನವಾಗಿ ಆ ಮನುಷ್ಯ ಬಂದು ನೀರನ್ನು ಕೊಡೋಕ್ಕಿಂತ ಮೊದಲು ಕ್ಷಮಾಪಣೆ ಮಾಡಬೇಕು ಪ್ರಭು ಅಂತ ಕೇಳ್ಕೊತಾನೆ. ಆಗ ಕೈಲಿದ್ದಂಥ ನೀರಿನ ಬಾಟಲ್ನ ಕೊಡ್ತಾನೆ. ಆಗ ಆತ ಸಂತೋಷದಿಂದ, ದೇವರೇ, ನನ್ನನ್ನು ನೀನು ಇವತ್ತು ಉಳಿಸಿದೆ ಅಂತ ಹೇಳ್ತಾನೆ. ಆ ಕ್ಷಣದಲ್ಲೇ ಆ ನೀರಿನ ಬಾಟಲ್ನ ಆ ಮನುಷ್ಯ ಕಸಿದುಕೊಳ್ತಾನೆ. ಆಗ ಮತ್ತೆ ಇವನ ಮನುಷ್ಯನಲ್ಲಿ, ಎಂಥ ದ್ರೋಹಿ ಇವನು, ನನ್ನ ಪ್ರಾಣಕ್ಕೆ ಈತನೇ ಸಂಸ್ಕಾರ ಮಾಡ್ತಾ ಇದ್ದಾನೆ, ದೇವರೇ, ಎಂಥ ಮನುಷ್ಯನನ್ನು ನೀವು ಉಳಿಸಬಾರ್ದಿತ್ತು ಅಂತ ಹೇಳ್ತಾನೆ. ಆಗ ಮರುಕ್ಷಣದಲ್ಲಿ ಎಡಗೈಯಲ್ಲಿ ಈತ ಮುಚ್ಚಿಟ್ಕೊಂಡಿರ್ತಾನೆ. ಅದೇನಂತಂದರೆ ಬೆಲ್ಲಿತ್ತದು. ಆಗ ಈತ ಮಹಾನುಭಾವ ಹೇಳ್ತಾನೆ, ಕ್ಷಮಾಪಣೆ ಮಾಡು ಪ್ರಭು, ನಿನಗೆ ನೀರನ್ನು ನಾನು ಕೊಡೋಕ್ಕಿಂತ ಮೊದಲು ಬೆಲ್ಲನ್ನು ಕೊಡಬೇಕಾಗಿತ್ತು, ಈ ಬೆಲ್ಲನ್ನು ತೆಗೆದುಕೊಂಡು ತಿಂದು ನೀರನ್ನು ಕುಡಿ ಅಂತ ಹೇಳ್ತಾನೆ. ಆಗ ಈಗ ಮತ್ತೆ ಮನುಷ್ಯ, ಅರೆರೇ, ಎಂಥ ದೊಡ್ಡ ತಪ್ಪು ಮಾಡಿದೆ, ಇಂಥ ದೇವರಂಥ ಮನುಷ್ಯನನ್ನು ನಾನು ಬೈದು ಬಿಟ್ಟೆನಲ್ಲ ಅಂಥೇಳಿ ಈತ ಮನುಷ್ಯನಲ್ಲಿ ಪಶ್ಚಾತ್ತಾಪ ಪಡ್ತಾನೆ. ಅಂದರೆ ಈಗ ಒಂದೇ ಒಬ್ಬ ಮನುಷ್ಯ ನಾಲ್ಕು ಸಲ ಮನುಷ್ಯನ ಚೇಂಜ್ ಮಾಡ್ತಾನೆ. ಹೀಗೆ ಯಾಕೆ ಮಾಡ್ತಾನೆ ಅಂದರೆ ಇವನಿಗೆ ಸಂಸ್ಕಾರ ಇರಲಿಲ್ಲ. ಆದರೆ ನೀರು ಮತ್ತು ಬೆಲ್ಲ ಕೊಟ್ಟಂಥ ಮನುಷ್ಯನಿಗೆ ಸಂಸ್ಕಾರ ಇತ್ತು. ಅದಕ್ಕೆ ನಾವು ಗುರುಗಳ ಮಾತನ್ನು, ಬಲ್ಲವರ ಮಾತನ್ನು ನಾವು ಕೇಳಿಕೊಂಡು ಮುನ್ನಡೆಬೇಕು. ನೀ ಎರಡನೇ ಕತೆ ಅಂತಂದರೆ, ಒಂದು ಅರಣ್ಯದಲ್ಲಿ ಇಬ್ಬರು ಸಾಧುಗಳಿರ್ತಾರೆ. ಆ ಇಬ್ಬರು ಸಾಧುಗಳಿಗೆ ಒಬ್ಬ ಗಂಡು ಮಗ ಇರ್ತಾನೆ, ಇನ್ನೊಬ್ಬ ಸಾಧುಗೆ ಹೆಣ್ಣು ಮಗಳಿರ್ತಾರೆ. ಆಕೆಗೆ ಹದಿನೆಂಟು ವರ್ಷ, ಈತನಿಗೆ ಇಪ್ಪತ್ತೊಂದು ವರ್ಷ. ಆಗ ಮದುವೆ ಮಾಡ್ಬೇಕಂತೇಳಿ ಈ ಪ್ರಸ್ತಾವನೆಯನ್ನು ದೊಡ್ಡ ಸಾಧು ಕಳಿಸ್ತಾನೆ. ಆಗ ಚಿಕ್ಕ ಸಾಧು ಅದನ್ನು ಬರಮಾಡಿಕೊಳ್ತಾನೆ. ಆಗ ಹಿಂದಿನ ಕಾಲದಲ್ಲಿ ಹೋಮ ಹವನದ ಮುಂದೆ ಈ ಮಾತುಕತೆ ನಡೀತಾ ಇರ್ತದೆ. ಆಗ ಅಲ್ಲಿ ಆ ಹುಡುಗಿ ಬಂದು ಕೂಡ್ತಾರೆ. ಹುಡುಗಿ ತಾಯಿ ಮತ್ತು ಋಷಿ ಒಂದು ಕಡೆಗೆ, ಇನ್ನೊಂದು ಕಡೆಗೆ ಈತ ದೊಡ್ಡ ಋಷಿ, ಆತನ ಮಗ ಮತ್ತು ಆತನ ಹೆಂಡತಿ. ಆಗ ಆ ಋಷಿ ನೋಡ್ತಾನೆ, ಎಂಥ ಸುಂದರವಾದಂಥ ಮಗಳು, ಇಂಥ ಮಗಳನ್ನು ನಾನು ಯಾಕೆ ಮಾಡ್ಕೊಳ್ಬಾರ್ದು ಅಂತೇಳಿ. ಆಗ ಆತ ಪ್ರಸ್ತಾವನೆಯನ್ನು ಇಡ್ತಾನೆ. ಆಗ ಆ ಸಣ್ಣ ಋಷಿ ಭಾಳ ಗಾಬರಿ ಆಗ್ತಾನೆ. ಆದ್ರೆ ಈತ ಶಾಪ ಗೀಪ ಕೊಟ್ಟಾನಲ್ಲ ಅಂತ ಅಂಜಿ ಆತನನ್ನು ಈಕೆನ ತನ್ನ ಮಗಳನ್ನು ಆ ಋಷಿಗೆ ಮದುವೆ ಮಾಡಿಕೊಡ್ತಾನೆ. ಅಂದ್ರೆ ಎಂಥ ದೊಡ್ಡ ಪ್ರಮಾದ ಆಗಿ ಹೋತು. ನಾವು ವಿವೇಕದಿಂದ ವರ್ತನೆ ಮಾಡಬೇಕಾಗಿತ್ತು. ಆದರೆ ಮನಸ್ಸಲ್ಲಿ ಚೇಂಜ್ ಆಯಿತು. ಕೆಲವೊಂದು ಕಡೆ ಸೌಂದರ್ಯ ನೋಡಿ ಮನಸ್ಸು ಚೇಂಜ್ ಆಗ್ತೈತೆ, ಕೆಲವೊಂದು ಕಡೆ ಹೊರಗಿನ ಜಗತ್ತನ್ನು ನೋಡಿ, ಸಂಪತ್ತನ್ನು ನೋಡಿ, ಅಧಿಕಾರವನ್ನು ನೋಡಿ ನಾವು ಮನಸ್ಸನ್ನು ಚೇಂಜ್ ಮಾಡ್ತೇವೆ. ಆದ್ರೆ ದೇವರು ಎಲ್ಲವನ್ನ ನೋಡ್ತಾ ಇರ್ತಾನೆ. ನಮ್ಮ ಮನಸ್ಸು ಸದೃಢವಾಗಬೇಕು. ದೃಢ ನಿರ್ಧಾರವನ್ನು ತೆಗೆದುಕೊಳ್ಬೇಕಾದ್ರೆ ತಲೆಯಿಂದ ಯಾವಾಗಲೂ ತೆಗೆದುಕೊಳ್ಳಬಾರ್ದು, ಹೃದಯದಿಂದ ನೀವು ಬಂದಂಥ ಮಾತುಗಳನ್ನು ಕೇಳಿಸ್ಕೊಳ್ಬೇಕು. ಹಾಗಾದರೆ ಇಲ್ಲಿ ಬಲ್ಲವರ ಮಾತು ಕೇಳಬೇಕು ಅಂತ ಮಾತುಗಳನ್ನು ಮೆಲುಕು ಹಾಕೋದ್ರಿಂದ ಮನಸ್ಸನ್ನು ನಿಯಂತ್ರಣದಲ್ಲಿ ನಾವು ಇಡ್ಬೋದು. ಇಂಥ ಅನೇಕ ಅದ್ಭುತ ಅಂತ ಕಥೆಗಳ ಮೂಲಕ ಏನು ಅಧ್ಯಾತ್ಮ ಪ್ರವಚನ ಇದೆ, ಇದನ್ನು ನಾವು ಇನ್ನು ಮುಂದೆ ಮುಂದುವರಿಸ್ತೇವೆ. ನಾಳೆ ಮತ್ತೊಂದಿಗೆ ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ಎಲ್ಲ ಶುಭಾಗಲಿ. ನಮಸ್ಕಾರ.